ಎಲ್ರಿಗೂ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ರಾಯರಿಗೆ 5 ಗುರುವಾರ 5 ಮಣ್ಣಿನ ದೀಪಗಳನ್ನು ಬಳಸಿ ಮಾಡುವಂತಹ ಒಂದು ಅನುಷ್ಠಾನದ ಬಗ್ಗೆ ಹೇಳಿದ್ದೀನಿ. ವಿಡಿಯೋವನ್ನು ನೋಡಿ. ರಾಯರಿಗೆ ಮಣ್ಣಿನ 5 ದೀಪಗಳನ್ನು ಮತ್ತು ತುಪ್ಪವನ್ನು ಬಳಸಿ ಮಾಡುವಂತಹ ಅನುಷ್ಠಾನ ಇದು. ಯಾರು ಮಾಡಬೇಕು ಅಂತಂದರೆ, ಮನಸ್ಸಿನಲ್ಲಿ ಯಾವುದಾದ್ರೂ ಅಭೀಷ್ಟ ಇದ್ದರೆ, ಅಂತಂದರೆ ಏನಾದರೂ ನಿಮಗೆ ಇಚ್ಛೆಗಳಿದ್ದರೆ ಅದು ಈಡೇರಲಿ ಅಂತ ಅನ್ನುವಂಥವರು, ಅಥವಾ ಬಹಳ ಕಷ್ಟದಿಂದ ನರಳ್ತಾ ಇರುವಂಥವರು ಆ ಕಷ್ಟ ಕಳೀಲಿ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಈ ಅನುಷ್ಠಾನವನ್ನು ಮಾಡ್ಬೋದು. ಅಥವಾ ಏನೂ ಇಲ್ಲ, ಸದ್ಯಕ್ಕೇನು ಅಂಥ ತೊಂದರೆ ಇಲ್ಲ, ಅಥವಾ ಮನಸ್ಸಿನಲ್ಲಿ ಯಾವುದೇ ಆಸೆನೂ ಇಲ್ಲ, ಆದರೆ ರಾಯರ ಸೇವೆ ಮಾಡಬೇಕು ಅನ್ನುವಂತಹ ಆಸೆ ಇದೆ ಅನ್ನುವಂತಹವರು ಸಹ ಇದನ್ನು ಮಾಡ್ಬೋದು. ಇದನ್ನು ಒಂದು ಗುರುವಾರವೇ ಪ್ರಾರಂಭ ಮಾಡಬೇಕು. ರಾಯರಿಗೆ ಸಂಬಂಧಿಸಿದಂತಹ ಯಾವುದೇ ವ್ರತ ಅನುಷ್ಠಾನ ಮಾಡುವಂತಹದ್ದು ಗುರುವಾರನೇ ಪ್ರಾರಂಭ ಮಾಡಬೇಕಾಗತ್ತೆ. ಹೇಗೆ ಇದರ ಹಚ್ಚುವಂತಹ ವಿಧಾನ ಅಂತಂದರೆ, ಗುರುವಾರ ಪ್ರಾರಂಭ ಮಾಡೋದ್ರಿಂದ ರಾಯರ ಪೂಜೆಯನ್ನು ಹೇಗೆಲ್ಲ ಮಾಡ್ತೀರಾ ಹಾಗೆ ಸಿದ್ಧ ಮಾಡ್ಕೊಳ್ಳಿ. ಮಾಮೂಲಿಯಾಗಿ ರಾಯರ ಮುಂದೆ ಹಚ್ಚುವಂತಹ 2 ದೀಪವನ್ನು ಹಚ್ಚಿದ ನಂತರ, ಅಂತಂದರೆ ಗುರುವಾರ ರಾಯರಿಗೆ ಗಂಧ, ಹೂವು, ತುಳಸಿ ಎಲ್ಲವನ್ನು ಅರ್ಪಣೆ ಮಾಡಿ ಅವರ ಮುಂದೆ ಇರುವಂತಹ 2 ತುಪ್ಪದ ದೀಪಗಳನ್ನು ಹಚ್ಚಿದ ನಂತರ ನೀವು ಈ 5 ದೀಪಗಳನ್ನು ಹಚ್ಚೋದಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕು. ಹೇಗೆ ಸಿದ್ಧತೆಯನ್ನು ಮಾಡ್ಕೊಳ್ಳೋದು ಅಂತಂದರೆ, ಒಂದು ತಟ್ಟೆಯಲ್ಲಿ, ಈ ತಟ್ಟೆ ಅನ್ನುವಂತಹದ್ದು ಹೊಸ ತಟ್ಟೆ ಆದರೂ ಒಳ್ಳೆಯದು, ಇಲ್ಲ ಅಂತಂದರೆ ನೀವು ದೇವರ ಮನೆಯಲ್ಲಿ ಮಾತ್ರ ಬಳಸಿದ್ದೀನಿ ಅನ್ನುವಂತಹ ತಟ್ಟೆಯನ್ನು ಮಾತ್ರ ಬಳಸ್ಕೊಳ್ಳಿ. ಅಡುಗೆ ಮನೆಯಲ್ಲಿ ನೀವು ಊಟ ಮಾಡಿರುವಂತಹ ಎಂಜಲು ತಟ್ಟೆಗಳು ಅಂತಂದರೆ ಬಳಸಿರ್ತಿರಲ್ಲ ಊಟಕ್ಕೆ, ಆ ತಟ್ಟೆಗಳನ್ನ ದಯವಿಟ್ಟು ಬಳಸೋದಕ್ಕೆ ಹೋಗಬೇಡಿ. ಈ ದೀಪಗಳನ್ನು ಹಚ್ಚೋದಕ್ಕಿಂತ ಮುಂಚೆ ಮೊದಲು ಸಂಕಲ್ಪ ಮಾಡ್ಕೋಬೇಕು. ಬಲಗೈಯಲ್ಲಿ ಒಂದು ಹೂ ಮತ್ತು ಅಕ್ಷತೆಯನ್ನು ಹಿಡ್ಕೊಂಡು ಏನಕ್ಕೋಸ್ಕರ ನೀವು ಈ ದೀಪಗಳನ್ನು ಹಚ್ಚುವಂತಹ ಅನುಷ್ಠಾನ ಮಾಡ್ಕೊತಾ ಇದ್ದೀರಾ ಅನ್ನುವಂತಹದ್ದನ್ನು ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ಹೇಳ್ಕೋಬೇಕು ರಾಯರೆದುರಿಗೆ, ಇದನ್ನು ಸಂಕಲ್ಪ ಅಂತಂತಾರೆ. ಇದಾದಮೇಲೆ ಇದನ್ನು ರಾಯರ ಪಾದಕ್ಕೆ ಹಾಕ್ಬಿಡಿ ಆ ಹೂ ಮತ್ತು ಅಕ್ಷತೆಯನ್ನು. ಇದನ್ನು ಬಿಟ್ಟು ಒಂದು 4 ಕಾಳು ಹಳದಿ ಅಕ್ಷತೆಯನ್ನು ತಗೊಂಡು ತಟ್ಟೆಗೆ ಹಾಕ್ಕೊಳ್ಳಿ. ಅಂದರೆ ನೀವು ಯಾವ ತಟ್ಟೆನಲ್ಲಿ ದೀಪ ಹಚ್ಚುತ್ತೀರಲ್ಲ ಆ ತಟ್ಟೆಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು 4 ಕಾಳು ಅಕ್ಷತೆಯನ್ನು ಹಾಕ್ಕೊಂಡು ಒಂದು ಹೂವನ್ನು ಇಟ್ಟು 5 ದೀಪಗಳನ್ನು ನೀವು ಇಟ್ಕೋಬೇಕು ಆ ತಟ್ಟೆಯ ಮೇಲೆ. ಆ ದೀಪಗಳಿಗೆ ಪ್ರತಿಯೊಂದು ದೀಪಕ್ಕೂ ಸಹ ಕುಂಕುಮ ಮತ್ತು ಅರಿಶಿನವನ್ನು ಹಚ್ಚಿ ಹೂ ಬತ್ತಿಗಳನ್ನು ಹಾಕಿ. ಹೂ ಬತ್ತಿ ಅಂತಂದರೆ ಗೊತ್ತಲ್ವ, ಗುಂಡಾಗಿ ಬರುತ್ತಲ್ವ ಆ ಬತ್ತಿ. ಒಂದು ದೀಪಕ್ಕೆ ಎರಡೆರಡು ಬತ್ತಿಯನ್ನು ನೀವು ಹಾಕೋಬೇಕು. ಹೂ ಬತ್ತಿನೇ.